ಒಂದು ಸರ್ತಿ ಅಲ್ಲ, ಎರಡು ಸರ್ತಿ ಅಲ್ಲ, ಮೂರು ಸರ್ತಿ ಅಲ್ಲ, ನಾಲ್ಕು ಐದನೇ ಬಾರಿ ಬರ್ತಾ ಇದ್ದಾರೆ ಶಂಕರ್ ಸರ್ ಅವರು ನಮ್ಮ ಶೋರೂಮಿಗೆ ಬೆಂಗಳೂರಿನಿಂದ. ತುಂಬಾನೇ ಖುಷಿ ಆಗ್ತಿದೆ. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಐದನೇ ಸಾರಿ ಅಲ್ವಾ ಸರ್? 2021 ಲಾಸ್ಟ್, 22 ಹತ್ರ ಹತ್ರ, 21 ಮಾಡೆಲ್ 47,000 ರೂಪಾಯಿಗೆ ಕರ್ನಾಟಕದಲ್ಲಿ ಸಿಗಲ್ಲ ನಾನು ಹೇಳ್ತೇನೆ. ಸಿಗುತ್ತಾ sir? Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮಗೆ ತುಂಬಾನೇ ಖುಷಿ ಆಗ್ತಿದೆ. ಯಾಕೆಂದ್ರೆ, hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮಗೆ ತುಂಬಾನೇ ಖುಷಿ ಆಗ್ತಿದೆ. ಯಾಕೆಂದ್ರೆ ಒಂದು ಸರ್ತಿ ಅಲ್ಲ, ಎರಡು ಸರ್ತಿ ಅಲ್ಲ, ಮೂರು ಸರ್ತಿ ಅಲ್ಲ, ನಾಲ್ಕು ಐದನೇ ಬಾರಿ ಬರ್ತಾ ಇದ್ದಾರೆ ಶಂಕರ್ ಸರ್ ಅವರು ನಮ್ಮ ಶೋರೂಮಿಗೆ ಬೆಂಗಳೂರಿನಿಂದ. ತುಂಬಾನೇ ಖುಷಿ ಆಗ್ತಿದೆ. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಐದನೇ ಸಾರಿ ಅಲ್ವಾ ಸರ್? ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಐದನೇ ಬಾರಿ ನಮ್ಮ ಶೋರೂಮಿಗೆ ಬರ್ತಾ ಇದ್ದಾರೆ. ತುಂಬಾನೇ ಖುಷಿ ಆಗ್ತಿದೆ. ಇದು ಎಷ್ಟು ಒಂದು ನಾಲ್ಕು ಐದನೇ ಗಾಡಿ, ಆಲ್ಮೋಸ್ಟ್ಲಿ ನಾಲ್ಕನೇ ಐದನೇ ಗಾಡಿ. ಹಾಂ, ಅವತ್ತೊಂದು ಪ್ಯಾಷನ್ ಪ್ರೋ, ಆ್ಯಕ್ಟಿವಾ, ಇದು ನಾಲ್ಕನೇ ಗಾಡಿ, ನಾಲ್ಕನೇ ಗಾಡಿ. ನೋಡಿ ಫ್ರೆಂಡ್ಸ್, ನಮಗೆ ತುಂಬಾನೇ ಖುಷಿ ಆಗ್ತಿದೆ. ಶಂಕರ್ ಸರ್ ಅವರು ನಮ್ಮ ಪ್ರೋಗ್ರಾಮ್ಗೆ ಚೀಫ್ ಗೆಸ್ಟ್ ಆಗಿದ್ದರು. ಹೊಸದಾಗಿ ನಮ್ಮ ಶುಭಾರಂಭ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಎರಡನೇ ಶೋರೂಮಿಗೆ ಚೀಫ್ ಗೆಸ್ಟ್ ಆಗಿದ್ದರು ಬೆಂಗಳೂರಿನಿಂದ. ಕೆಲವು ಕಾರಣಾಂತರಗಳಿಂದ ಸರ್ ಬರಲಿಲ್ಲ. ಸರಲ್ಲಿ ಬೇಕಾದರೆ ಹೇಳ್ಬೋದು, ಸರಲ್ಲಿ ಕೆಲವು ನಾವು. ಹಾಗಾಗಿ ತುಂಬಾನೇ ಖುಷಿ ಆಗ್ತಿದೆ. ಇವರೆಲ್ಲ ಇವರ ಹುಡುಗರಿಗೆ ಕೆಲಸದವರಿಗೆ ತೆಗೆದುಕೊಡುವಂಥ ಗಾಡಿ ಇದೆಲ್ಲ. ಬೇಕಾದಷ್ಟು ಗಾಡಿಗಳಿದೆ. ಇದೆಲ್ಲ ಅವರು ಅವರ ಕೆಲಸದವರಿಗೆ ತೆಗೆದುಕೊಡ್ತಾರಲ್ವ ಸರ್? ಹಾಗಾಗಿ ತುಂಬಾನೇ ಖುಷಿ ಆಗ್ತಿದೆ. ಬೆಂಗಳೂರಿನಿಂದ ನಮ್ಮ ಶೋರೂಮಿಗೆ ನಾಲ್ಕನೇ ಬಾರಿ ಬಂದಿದ್ದಾರೆ ಶಂಕರ್ ಸರ್ ಅವರು. ಅಷ್ಟೂ ದೂರದಿಂದ ಮತ್ತೆ ಮತ್ತೆ ನಮ್ಮ ಶೋರೂಮಿಗೆ ಬರ್ತಾ ಇದ್ದಾರೆ ಅಂದರೆ ಸರಲ್ಲಿ ಇದು ಕೇಳಲೇಬೇಕು, ಇದು ನಾವು ಕೇಳಲೇಬೇಕು. ಅಂದರೆ ಇವತ್ತು ಬಂದುಬಿಟ್ಟು 2021 ಮಾಡಲ್ TVS ರ್ಯಾಡನ್ನು ಪರ್ಚೇಸ್ ಮಾಡಿದ್ದಾರೆ. ವೆರಿ ಗುಡ್ ಕಂಡೀಷನ್ ವೆಹಿಕಲ್. ಹಾಗೆ 17 ಮಾಡೆಲ್ ಹೋಂಡಾ ಆ್ಯಕ್ಟಿವಾ ಪರ್ಚೇಸ್ ಮಾಡಿದ್ದಾರೆ. ಆ್ಯಕ್ಟಿವಾ ರ್ಯಾಡನ್ನು ಪರ್ಚೇಸ್ ಮಾಡೋದಕ್ಕಿಂತ ಜಾಸ್ತಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ ಖುಷಿಯಾಗಿದೆ. ಯಾಕೆಂದರೆ ಒಂದು ಬಾರಿ ಅಲ್ಲ, ಎರಡು ಸಾರಿ ಅಲ್ಲ, ಕೆಲವೊಂದು ಶೋರೂಮ್ಗಳಿಗೆ ಕೆಲವೊಂದು ಕಸ್ಟಮರ್ಗಳು ವೆಹಿಕಲ್ ಪರ್ಚೇಸ್ ಮಾಡಿಕೊಂಡು ಹೋದರೆ, ಒಮ್ಮೆ ಹೋದರೆ ಒಮ್ಮೆ ತಗೊಂಡು ಹೋದರೆ ಮತ್ತೊಮ್ಮೆ ಬರಲ್ಲ. ಕೆಲವೊಂದು ಶೋರೂಮ್ಗಳೆಲ್ಲವಲ್ಲ, ಅದೆಷ್ಟೋ ಒಳ್ಳೊಳ್ಳೆ ಶೋರೂಮ್ಗಳಿದೆ. ಹಾಗೆ ನಮ್ಮ ಶೋರೂಮಿಂದ ಇವರು ವೆಹಿಕಲ್ ಪರ್ಚೇಸ್ ಮಾಡಿ ಅದೆಷ್ಟೋ ಜನಗಳು ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಆದರೆ ಇವರು ನಾಲ್ಕನೇ ಸರ್ತಿ ಬರ್ತಾ ಇದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತದೆ. ಈ ವಿಡಿಯೋ ನೋಡ್ತಿರೋ ನಿಮಗೆ ನೋಡ್ಬೋದು, ಶಂಕರ್ ಸರ್ ಬೆಂಗಳೂರಿನಿಂದ ನಮ್ಮ ಶೋರೂಮಿಗೆ ಬಂದ್ರಂತ ಒಂದು ತಮ್ಮಲ್ಲಿ ಫೋಟೋ ಹಾಕಿ ಎರಡು ಮೂರು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇವರದಿದೆ. ಎರಡು ಮೂರು ಯೂಟ್ಯೂಬ್ ಚಾನಲ್ ಎರಡು ಮೂರು ವಿಡಿಯೋಗಳು ನಮ್ದು ಇವರದಿದೆ. ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು. ಹಾಗಾಗಿ ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರಿನಲ್ಲೇ, ಪುತ್ತೂರು ತಾಲೂಕಿನಲ್ಲಿರುವ, ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ ಎರಡನೇ ಶೋರೂಮಿಗೆ ಮೊಟ್ಟ ಮೊದಲನೇದಾಗಿ ವಿಸಿಟ್ ಮಾಡ್ತಿದ್ದಾರೆ. ಮೂರು ಬಾರಿ ನಮ್ಮ ಕುಂಬ್ರದಲ್ಲಿರುವ ಶೋರೂಮ್, ಮೂರು ಬಾರಿ ನಮ್ಮ ಕುಂಬ್ರದಲ್ಲಿರುವ ಒಂದನೇ ಬ್ರಾಂಚಿಗೆ ವಿಸಿಟ್ ಮಾಡಿದ್ರು. ಇದೀಗ ಎರಡನೇ ಬ್ರಾಂಚಿಗೆ ಬೆಂಗಳೂರಿನಿಂದ ನಮ್ಮ ಪ್ರೋಗ್ರಾಮಿಗೆ ಬರಲಿಕ್ಕೆ ಆಗಲಿಲ್ಲ ಅಂತ ಬರಲೇಬೇಕಂತ ಇವತ್ತು ವಿಸಿಟ್ ಮಾಡಿದ್ದಾರೆ. ಬಂದಿದ್ದಲ್ಲದೆ ಒಂದಲ್ಲ ಎರಡು ಗಾಡಿ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ತುಂಬಾನೇ ನಮಗೆ ಖುಷಿ ಆಗ್ತಿದೆ. ನಮ್ಮ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಶಂಕರ್ ಸರ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಎರಡು ವೆಹಿಕಲನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ನಮ್ಮ ಶೋರೂಮ್ಗೆ ಬರ್ತಾ ಇದ್ದಾರೆ ಸರ್ ಅವರು. ಎಲ್ಲವನ್ನು ಸರ್ ಇವಾಗ ನಿಮ್ಮ ಮುಂದೆ ಹೇಳಲಿಕ್ಕಿದ್ದಾರೆ. 10-20 ನಿಮಿಷ ಮಾತಾಡಲಿಕ್ಕಿದ್ದಾರೆ ಸರ್. ಸಖತ್ತಾಗಿ ಮಾತಾಡಬೇಕು ಸರ್.
ಮೊದಲಿಗೆ ನಮಸ್ಕಾರ.
ನಾನು ನಿಮ್ಮ ಪ್ರೀತಿಯ ಶಂಕರ್. ಆಲ್ಮೋಸ್ಟ್ ಈ second hand vehicle, MM second hand vehicle showroom ಏನಿದೆ, ಈ ಗ್ರೂಪಲ್ಲಿರುವಂಥ ಎಲ್ಲ ಸ್ನೇಹಿತರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಆಲ್ಮೋಸ್ಟು ಇದು ಫೋರ್ತ್ ಟೈಮ್ ಬರ್ತಾ ಇರೋದು ನಾನು. ಫೋರ್ತ್ ಟೈಮ್ ಬಂದಾಗ ಆಲ್ಮೋಸ್ಟು ಬೈಕ್ಗಳು ನಾರ್ಮಲಾಗಿ ಬರ್ತಾಯಿದೆ. ಒಂದು ಟೈಮಲ್ಲಿ ಬಂದೆ, ಅರ್ಜೆಂಟ್ ಬರೋಕ್ಕಾಗಿಲ್ಲ, ರಿಟರ್ನ್ ಹೊಂಟೋದೆ. ಲಾಸ್ಟ್ ಆಲ್ಮೋಸ್ಟ್ ಒನ್ ಮಂತ್ ಬಂತು, ಒಂದು ತಿಂಗಳಿಗಿಂತ ಮುಂಚೆ. ಸೊ ಬರೋಕ್ಕಾಗಿಲ್ಲ ಅನ್ನೋದು ಬಂದು ನನ್ನ ನಾನಾ ಕಾರಣ. ಬಂದಾದಮೇಲೆ ಇವತ್ತು ನೋಡಿ, ಇವತ್ತು ಬಂದೆ. ಒಂದಲ್ಲ, ಆ್ಯಕ್ಚುಲಿ ನಾನು ಬರಬೇಕಾಗಿದ್ದ ರೀಸನ್ ಏನೋ ಇತ್ತು, ಬೇರೆ ಗಾಡಿ ತೊಗೊಳಕ್ಕೆ ಬಂದೆ. ಜಸ್ಟ್ ಒಂದು 15,000 ರುಪೀಸ್ ವೆಹಿಕಲ್ ತೊಗೊಳಕ್ಕೆ ಬಂದಿದ್ದೀನಿ ನಾನು. ಇವತ್ತು 1 ಲ್ಯಾಕ್ ತೊಗೊಂಡೋಗ್ತೀನಿ, 1 ಲ್ಯಾಕ್ ಗಾಡಿ ತೊಗೊಂಡೋಗ್ತಾ ಇದ್ದೀನಿ. ರೀಸನ್ ಒಂದೇ, ಯಾಕೆ ಅಂತ ಹೇಳಿದ್ರೆ ಬಂದೆ, ಬೆಸ್ಟ್ ಆಫರ್ ಕೊಟ್ಟರು ನನಗೆ, ಸ್ಪಾಟಲ್ಲಿ ಒಳ್ಳೆ ಆಫರ್ ಕೊಟ್ಟರು ನನಗೆ, ತೊಗೊಂಡೋಗ್ತಾ ಇದ್ದೀನಿ ನಾನಲ್ಲಿ. ಸ್ವಲ್ಪ ಜನ ಗ್ರೂಪಲ್ಲಿ ಕೇಳಿರ್ಬೋದು ನಾರ್ಮಲಾಗಿ, ನೀವು ಏನಂತ ಕೇಳಿರ್ತೀರ ಅಂತ ಹೇಳಿದ್ರೆ, ಸರ್ ಇದು ನೀವು ಕಾಲ್ ಎತ್ತಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ, ನೀವು ಪ್ರೈಸ್ ಹೇಳಲ್ಲ. ನೀವು ಫಸ್ಟ್ ಆಫ್ ಆಲ್ ಪ್ರೈಸ್ ಹೇಳೋ ಅವಶ್ಯಕತೆ ಏನಿದೆ? ಗ್ರೂಪಲ್ಲಿ ಎಲ್ಲ ನಿಮ್ಗೆ ಮೆನ್ಷನ್ ಮಾಡ್ತಾರೆ. If in case ಗ್ರೂಪಲ್ಲಿ ಮೆನ್ಷನ್ ಮಾಡಿಲ್ಲ ಅಂದರೆ ಒಂದು ನಂಬರಲ್ಲ, ಎರಡು ನಂಬರಲ್ಲ, ಇವ್ರ ಸ್ಟಾಫ್ಸಿಂದ ಹಿಡಿದು ಇವ್ರು ಟೋಟಲ್ ಎಲ್ಲರದು ಕಾಂಟ್ಯಾಕ್ಟ್ ನಂಬರ್ ನಿಮ್ಮ ಹತ್ರ ಇದೆ. ಯಾಕೆ ಮತ್ತೆ ನೀವು ಅಷ್ಟೊಂದು ತಲೆಗೆಡ್ಸ್ಕೊಂತೀರಾ? ನೀವು ಅವ್ರ ಫೋನ್ ಎತ್ತಿಲ್ಲ ಅಂತ ಏನಕ್ಕೆ ನೀವು ತಲೆಗೆಡ್ಸ್ಕೊಂತೀರಾ? ನೀವು ನಾನು ಫೋನ್ ಎತ್ತಿಲ್ಲ ಅಂತ ನಾನು ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ. ನಾನು ಆ್ಯಕ್ಚುಲಿ ಬಂದೆ, ನಾನು ನೈಟೇ ಫೋನ್ ಮಾಡಿದೆ ಅವ್ರಿಗೆ, ಅವ್ರು ಫೋನ್ ರೆಸ್ಪಾನ್ಸ್ ಮಾಡಿದ್ರು. ಸರ್ ಬೆಳಗ್ಗೆ ಫೋನ್ ಮಾಡಿ, ನಾನು ಎದ್ದರೆ ನಾನು ನೋಡ್ತೀನಿ ಇಲ್ಲಾರೆ ಅಂತ ಹೇಳಿದ್ರು. ನಾನು ಇಲ್ಲಾರೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಸರ್, ನಾನು ಆರಾಮಾಗಿ ಬರ್ತೀನಿ, ನನ್ನ ಕೆಲ್ಸಕ್ಕೆ ಬರ್ತಾಯಿದ್ದೀನಿ ನಾನು, ನನ್ನ ವಿಸಿಟ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಆರಾಮಾಗಿ ಮಂಗ್ಳೂರಿಗೆ ಹೋದೆ, ವಿಸಿಟ್ ಮಾಡ್ಕೊಂಡೆ, ಒಂದು ರೌಂಡ್ ಆರಾಮಾಗಿ ಮುಗಿಸ್ಕೊಂಬಂದೆ. ಆ್ಯಕ್ಚುಲಿ ಬಿರಿಯಾನಿ ಮಿಸ್ ಆಗಿತ್ತು ರಂಜಾನ್ದು. ಸೊ ಇವಾಗ ಕರ್ಕೊಂಡೋಗಿ ಹೊಟ್ಟೆ ತುಂಬ ಬಿರಿಯಾನಿ ತಿನ್ಕೊಂಡ್ಬಂದ್ವಿ ಆರಾಮಾಗಿ ನಾವು. ಸೊ ನನಗೆ ಇಲ್ಲಿ ಈದ್ಗೆ ಈದು ಆಯಿತು, ಒಂದು ಗಾಡಿ ಪರ್ಚೇಸ್ ಮಾಡ್ದಂಗೂ ಆಯಿತು, ಆ್ಯಂಡ್ ಶರ್ಫುದ್ದೀನ ಬಂದು ಪರ್ಸನಲಾಗಿ ಮೀಟ್ ಮಾಡ್ದಂಗೂ ಆಯಿತು. ಸೊ ಒಂದೇ ಇದರಲ್ಲಿ ಬಂದು ನಾನು ಎರಡು ವೆಹಿಕಲ್ ಮಾಡ್ತಾಯಿದ್ದೀನಿ, ಪರ್ಚೇಸ್ ಮಾಡ್ತಾಯಿದ್ದೀನಿ. ರೀಸನ್ ಏನಂತ ಹೇಳಿದ್ರೆ ಇಷ್ಟೇ, ಆ ಪ್ರೀತಿ ವಿಶ್ವಾಸ ತುಂಬ ಚೆನ್ನಾಗಿರೋದ್ರಿಂದ. ಸೊ ದಯವಿಟ್ಟು ಬನ್ನಿ. ನೀವು ಏನೇ ಆದ್ರೂ ಸರಿ, ನೀವು ಒಂದು ಫಸ್ಟ್ ಆಫ್ ಆಲ್ ನೀವು ಗ್ರೂಪಲ್ಲಿ ಏನಾದ್ರು ಇದ್ದರೆ ನೀವು ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಇದೆ. ಬೇಕಾದ್ರೆ ಇವತ್ತೊಂದು ದಿನ ನಿಮಗೋಸ್ಕರ ಎಲ್ಲ ಕಾಂಟ್ಯಾಕ್ಟ್ ನಂಬರು ಆ್ಯಡ್ ಮಾಡಿಸ್ತೀನಿ. ಎಲ್ಲ ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಸಪ್ರೇಟಾಗಿ ಒಂದು ಹಾಕ್ತಾರೆ. ಏನಂತ ಹೇಳ್ಬಿಟ್ಟು ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಯಾರೋ ಒಬ್ರು ಮಿಸ್ ಆದರೆ 100% ಯಾರೋ ಒಬ್ರು ರೆಸ್ಪಾನ್ಸ್ ಕೊಡ್ತಾರೆ ನಿಮಗೆ. ಇನ್ನು ಮುಂದೆ ಆ ಥರ ತಪ್ಪು ನಡೆಯಲ್ಲ ನಿಮಗೆ, ಕಾಲ್ ಪಿಕ್ ಮಾಡಲ್ಲ ಅನ್ನೋ ತಪ್ಪು ನಡೆಯಲ್ಲ ನಿಮಗೆ. ಆಲ್ಮೋಸ್ಟ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇಷ್ಟೊತ್ತಿಗೂ ಅದನ್ನೇ ಮಾಡ್ತಾ ಇದ್ವಿ ನಾವು. ಯಾಕೆಂದರೆ ಗ್ರೂಪ್ಗಳಲ್ಲಿ ಅಲ್ಲ, ಆಲ್ಮೋಸ್ಟ್ ಅವ್ರು ಬ್ಯುಸಿ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮಂಥವ್ರು ಸಾವಿರ ಜನ ಬರ್ತಾರೆ. ಇನ್ನು ಬರೀ ನಮ್ಮ ಅವರೊಬ್ಬರದ್ದು ಇದೇ ಕೆಲಸ ಅಲ್ಲ, ಗಾಡಿ ತೊಗೊಂಬರ್ಬೇಕಲ್ಲ, ಅವರು ಒಬ್ಬರು ಶೋರೂಮ್ಗಳಲ್ಲಿ ಮಾತಾಡಿ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ತೊಗೊಂಬರ್ಬೇಕು. ನಿಮ್ಮ ಗಾಡಿ ತೊಗೊಂಬರ್ತಾನೆ ಫಸ್ಟ್ ಆಫ್ ಆಲ್ ನಿಮ್ಮ ಗಾಡಿ ಹಾಕೋದಕ್ಕೆ ನಿಮಗೆ ನಿಮ್ಮ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರಾ ಇಲ್ಲ ಆಗೋದಿಲ್ಲ. ಎಷ್ಟೋ ಜನ ಟೈಮ್ ಪಾಸ್ ಮಾಡ್ತಾರೆ, ತೊಗೋಬೇಕು ತೊಗೋಬೇಕು ಅಂತ ಟೈಮ್ ಪಾಸ್. ಯಾರು ಯಾರು ಅಷ್ಟೇ ಗ್ರೂಪಲ್ಲಿ ಕೇಳ್ತೀರಾ ನೀವು ಅಷ್ಟೇ ಪ್ರೈಸ್ನ. ಅದ್ರ ಬದಲು ನೀವು ಪ್ರೈಸ್ ಕೇಳೋದೇನಿದೆ, ನೀವು ಬರ್ಬೋದಲ್ಲ ಡೈರೆಕ್ಟಾಗಿ ನೀವು. ನಾನು ಬಂದೆ, ತೊಗೊಂಡೆ, ನನಗೆ ಇಷ್ಟ ಆಯ್ತು. ನನಗೆ ಒಂದು ಆ್ಯಕ್ಚುಲಿ ನಾನು ಬಂದಿದ್ದೆ ಬೇರೆ ಬೈಕು, ಬೇಕಾದ್ರೆ ನೋಡ್ಬೋದು, ಬೇಕಾದ್ರೆ ನೀವು ಲಾಸ್ಟಲ್ಲಿ ತೋರಿಸ್ತಾರೆ ನಿಮಗೆ. ನಾನು ಬಂದಿದ್ದ ಬೈಕ್ ಬಂದು ಅಲ್ಲ ಆಲ್ಮೋಸ್ಟ್ ಲಾಸ್ಟಲ್ಲಿ ಇದೆ 9108 ಅಂತ ಹೇಳ್ಬಿಟ್ಟು ಇಗ್ನಿಟರು. ಬಟ್ ನಾನು ಬಂದಿದ್ದು ನಾನು ಆ ಗಾಡಿಗೋಸ್ಕರ ಬಂದು ಈ ಗಾಡಿ ತೊಗೊಂತ ಇನ್ನೇನು ರೀಸನ್ ಏನು? ಯಾಕೆ ಅಂತ ಹೇಳಿದ್ರೆ ಕೊಡೋ ಆಫರ್ ಚೆನ್ನಾಗಿದೆ, ಅದನ್ನು ಬಿಟ್ಬಿಟ್ಟು ನಾನು ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಕೇಳ್ತಾ ಇರೋ ಆಗಲ್ಲ. ಇಲ್ಲಿ ಬಂದೆ ನಾನು ಎಲ್ಲ ಗಾಡಿ ನೋಡಿದೆ, ನನಗೆ ಎಲ್ಲ ಗಾಡಿ ನಾನು ಕೇಳಿದೆ ಪ್ರೈಸ್ ಎಷ್ಟು ಅಂತ ಹೇಳ್ಬಿಟ್ಟು. ನನಗೆ ಹೈಯೆಸ್ಟ್ ಪ್ರೈಸ್ ಇದೆ ಇದು, ಬಟ್ ನನಗೆ ಬೆಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ ನನಗೆ. ಇದಕ್ಕಿಂತ ನನಗೇನು ಬೇಕು ಹೇಳಿ?
ದಯವಿಟ್ಟು ಇವತ್ತು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಎಲ್ಲ ನಂಬರು ಶೇರ್ ಮಾಡ್ತಾರೆ. ಇವತ್ತು ಶೇರ್ ಮಾಡೋ ನಂಬರ್ಗಳನ್ನ ಸೇವ್ ಮಾಡ್ಕೊಳ್ಳಿ ಪರ್ಸ್ನಲಾಗಿ. MM ಗ್ರೂಪಲ್ಲಿ ಎಷ್ಟು ಸ್ನೇಹಿತರು ಇದ್ದೀರಾ ನೀವು, ಎಲ್ಲರೂ ನಂಬರ್ ಸೇವ್ ಮಾಡ್ಕೊಳ್ಳಿ. ಏನೇ ಇದ್ರೂ ಒಂದೇ ಗ್ರೂಪಲ್ಲಿ ಇಷ್ಟು ನಂಬರ್, 10 ನಂಬರ್ ಇದ್ದರೂ 10 ನಂಬರು ಹಾಕ್ತಾರೆ ಇವತ್ತು. ಎಲ್ಲ ನಂಬರ್ ಸೇವ್ ಮಾಡ್ಕೊಳ್ಳಿ. ಯಾವ ನಂಬರ್ಗೆ ಫೋನ್ ಮಾಡೋಕ್ಕಾಗಿಲ್ವೋ ಆ ನಂಬರ್ ಬಿಟ್ಟು ಬೇರೆ ನಂಬರ್ಗೆ ಫೋನ್ ಮಾಡಿ, ಇಮಿಡಿಯೇಟಾಗಿ ನಿಮ್ಗೆ ರೆಸ್ಪಾನ್ಸ್ ಬಂದೇ ಬರುತ್ತೆ. ಆಲ್ಮೋಸ್ಟ್ ಹೊಸ ನಮ್ಮ ಸ್ನೇಹಿತರಿದ್ದಾರೆ ನಮಗಿಲ್ಲಿ, ಬಶೀರ್ ಭಾಯ್ ಅಂತ ಹೇಳ್ಬಿಟ್ಟು. ಬಶೀರ್ ಭಾಯ್ ಬನ್ನಿ, ನಿಮ್ಮನ್ನು ಮಿಸ್ ಮಾಡ್ಕೊತಾ ಇದ್ದೀನಿ ತುಂಬ, ಬನ್ನಿ. ಸಾರಿ, ನಮಸ್ಕಾರ. ಓಕೆ, ರಫೀಕ್ ಅವರಲ್ಲಿ ಬನ್ನಿ ಬನ್ನಿ ಇಲ್ಲಿ. ಬಶೀರ್ ಭಾಯ್ ಫಸ್ಟು ಮೀಟಿಂಗ್ ಇವತ್ತು ಬಶೀರ್ ಭಾಯ್ದು. ತುಂಬ ಆತ್ಮೀಯರಾದರು ಇವತ್ತು, ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಮ್ಮ ಬೆಂಗಳೂರಲ್ಲಿ ಇವ್ರದ್ದೊಂದು ಶಾಪ್ ಇದೆ ಅಂತೆ. ಸೊ ಇವ್ರದ್ದು ಶಾಪ್ ಸ್ವಲ್ಪ ಇಂಪ್ರೂವ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಆಸೆ ಪಡ್ತೀನಿ. ಬೆಂಗಳೂರು ತ್ಯಾಗರಾಜ ನಗರದಲ್ಲಿರುವಂಥದ್ದು ಒಂದು ಶನಿಮಾತ್ಮ ಟೆಂಪಲ್ ಪಕ್ಕದಲ್ಲಿರುವಂಥ ಬ್ಯಾಗ್ ಶಾಪು. ಹೆಸರು Dharmasthala bag shop.
Dharmasthala bag.
Okay, ನೋಡಿ ನಮ್ಮ ಸ್ನೇಹಿತರು ಅಲ್ಲಿ ಬೆಳೀತಾ ಇದ್ದಾರೆ. ಸೊ ಅವರು ಬೆಳೆಸಬೇಕು ಅಂತ ಒಂದು ಹೃದಯಪೂರ್ವಕವಾಗಿ ಒಂದು ನಮ್ಮ ಒಂದು ನಿಮ್ಮ ಹತ್ರ ಕಳಕಳಿಯ ಪ್ರಾರ್ಥನೆ. ಆ್ಯಂಡ್ ಬಂದಾಗ ಒಳ್ಳೆ ಗೈಡ್ ಮಾಡಿ ನನಗೆ ಒಂದು ಗಾಡಿ ತೊಗೊಳ್ಳೋ ಜಾಗದಲ್ಲಿ ಎರಡು ಗಾಡಿ ತೊಗೊಳ್ಳೋ ಅಂತ ಮಾಡಿರುವಂಥ ಸ್ನೇಹಿತರು ಇವರು. ಸೊ thank you ಎಲ್ರಿಗೂ, ತುಂಬ ತುಂಬ thank you ನಿಮ್ಗೆ ಎಲ್ರಿಗೂ. ಆ್ಯಂಡ್ ಶರಫುದ್ದೀನ್ thank you.
Thank you.
ನಾನು ಹೊರಡ್ತೀನಿ, ಟೈಮ್ ಆಯ್ತು ನನಗೆ, ದಯವಿಟ್ಟು ಕ್ಷಮಿಸಿ. ಮತ್ತೆ ಇದ್ರೆ ಇನ್ನೊಂದು ನಾಲ್ಕೈದು ಗಾಡಿ ನೆಕ್ಸ್ಟ್ ಮಂತಲ್ಲಿ ಬರ್ತೀನಿ ನಾನು, ನಾಲ್ಕೈದು ಗಾಡಿ ತೊಗೊಂಡೋಗ್ತೀನಿ. ಸ್ನೇಹಿತರು ಯಾರೇ ಆಗಲಿ ನೀವು ಫೋನ್ ಎತ್ತಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಏನೇ ಇದ್ರೂ ಡೈರೆಕ್ಟಾಗಿ ನೀವು ಬೇರೆ ನಂಬರ್ಗಳು ಹಾಕ್ತಾರೆ, ಆ ನಂಬರಲ್ಲಿ ಕಾಲ್ ಮಾಡಿ. ಯಾರು ಒಂದು ನಂಬರ್ ಇಲ್ಲಾಂದ್ರೆ ಒಂದು ನಂಬರ್ ಕಾಲ್ ಮಾಡಿ, 100% ನಿಮಗೆ ಇನ್ನು ಮುಂದೆ ನಿಮಗೆ ಯಾವುದೇ ಥರ ಮಿಸ್ ಆಗಲ್ಲ. Thank you.
ಹಾಗಾಗಿ ನಮಗೆ ತುಂಬಾ ಖುಷಿ ಆಗ್ತಿದೆ. ಶಂಕರ್ ಸರ್ ಅವರು 4ನೇ ಬಾರಿ ಇವತ್ತು ಬಂದು ಕೂಡ ಸಖತ್ತಾಗಿ ಮಾತಾಡಿದ್ದಾರೆ. ಅವರ ಮನಸ್ಸಲ್ಲಿ ಏನಿದೆ ಅದನ್ನು ತುಂಬಾ ತುಂಬಾ ಖುಷಿಯಿಂದ ಅವರು ಮಾತಾಡಿದ್ದಾರೆ. ಹಾಗಾಗಿ ನಿಜವಾಗ್ಲೂ ವಿಡಿಯೋ ನೋಡ್ತಿರೋ ನೀವು ಯೋಚನೆ ಮಾಡಲೇಬೇಕು. ನಮ್ಮ ಶೋರೂಮಿಗೆ ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗೋದು ಮಾತ್ರ ಅಲ್ಲ, ತಗೊಂಡು ಹೋದವರು ಮತ್ತೆ ಮತ್ತೆ ಬರ್ತಾಯಿದ್ದಾರೆ. ಅವರ ಬ್ರದರ್ಸ್ಗಳಿಗೆ, ಫ್ರೆಂಡ್ಸ್ಗಳಿಗೆ, ಕೆಲಸದವರಿಗೆ ಹೀಗೇ ಅವರಿಗೆ ಕೂಡ ತೆಗೆದುಕೊಡ್ಲಿಕ್ಕೆ ಅವರನ್ನು ಕೂಡ ಕರ್ಕೊಂಡು ಬರ್ತಾಯಿದ್ದಾರೆ. ಯಾಕೆ ಮತ್ತೆ ಮತ್ತೆ ಅವರು ಬರೋದಲ್ಲದೆ ಮತ್ತೊಬ್ಬರನ್ನು ಕೂಡ ಕರ್ಕೊಂಡು ಬರ್ತಿದ್ದಾರೆ ಮತ್ತೆ ಮತ್ತೆ ಯಾಕೆ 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 ಅಂತ ನೀವು ಯೋಚನೆ ಮಾಡಲೇಬೇಕು. ಈ ವಿಡಿಯೋ ಸುಮ್ಮನೆ ಅಲ್ಲ. ಯಾಕೆ ಅವರು ಮತ್ತೆ ಮತ್ತೆ ಬರ್ತಿದ್ದಾರೆ ಅಂದರೆ ಅಷ್ಟಕ್ಕೂ ನಾವು ಕೊಡುವ ಪ್ರೈಸ್ ಕಡಿಮೆ ಆಗಿರ್ತದೆ, ಅಷ್ಟಕ್ಕೂ ನಾವು ಕೊಡುವ ರೇಟ್ ಅಷ್ಟಕ್ಕೂ ಕಡಿಮೆ ಆಗಿರ್ತದೆ. ಹಾಗೆ ಇವರಿಗೆ ಖುಷಿ ಆಗೋದ್ರಿಂದ ಇವರು ಮತ್ತೆ ಮತ್ತೆ ಬರ್ತಾಯಿದ್ದಾರೆ. ಇಲ್ಲೇ ಬರ್ತಾರೆ, ಒಮ್ಮೆ ತಗೊಂಡ್ರೆ ಮತ್ತೆ ಬರಲ್ಲ. ಯಾಕಂದರೆ ಇವರಿಗೆ ಬರೋದು ಇದರ ಅವಶ್ಯಕತೆ ಇಲ್ಲ. ಈ ಗಾಡಿಗಳು ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಬಟ್ ಅವರು ಕೊಡುವಂಥ ರೇಟ್ ಮೇಲೆ ಇರೋದು, ಡಾಕ್ಯುಮೆಂಟ್ ಮೇಲೆ ಇರೋದು, ರೆಸ್ಪಾನ್ಸ್ ಮೇಲೆ ಇರೋದು ಅಲ್ವಾ ಸರ್?
ಖಂಡಿತ
ಆಫ್ಟರ್ ಸರ್ವಿಸ್ ಗುಡ್ ಆಗಿರ್ಬೇಕು. ಏನು ಹೇಳ್ತೀರಾ?
ಖಂಡಿತ.
ಎಸ್, ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ ನೋಡಿ, ನೀವು ನಾನು ಬಂದೆ ಇವಾಗ ಒಂದು ಅವರೇ ಹೇಳಿದ್ರು ನನಗೆ, ಆ ಗಾಡಿ ತುಂಬ ಖರ್ಚಿದೆ ಸರ್, ನೀವು ತಪ್ಪು ತಿಳ್ಕೊಬೇಡಿ, ಅದಕ್ಕಿಂತ ಬೆಟರ್ ತೊಗೊಳ್ಳಿ ಅಂತ ಹೇಳಿದ್ರು. ನಾನು ಜಸ್ಟ್ ಸಜೆಸ್ಟ್ ಮಾಡೋರು ನನಗೆ. 15,000 ರೂಪಾಯಿ ಗಾಡಿ ತೊಗೊಳ್ಳೋ ದೊಡ್ಡ ವಿಷಯ ಅಲ್ಲ ನನಗೆ, ಅದಕ್ಕೊಂದು 5,000 ರೂಪಾಯಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೂ ನೋವಾಗುತ್ತೆ. ಅದ್ರ ಬದಲು ಹೇಳ್ತಾರೆ ಫಸ್ಟ್ ನಿಮಗೆ, ಸರ್ ಗಾಡಿ ಸ್ಕ್ರ್ಯಾಪ್ ಕಂಡೀಷನ್ ಇದೆಯಾ, ಸ್ಕ್ರ್ಯಾಪ್ ಕಂಡೀಷನ್ ಇದೆ, ಒಳ್ಳೆ ಕಂಡೀಷನ್ ಇದೆಯಾ, ಒಳ್ಳೆ ಕಂಡೀಷನ್ ಇದೆ, ಅವ್ರು ಹೇಳ್ಬಿಡ್ತಾರೆ. ತಗೊಳ್ಳೋದು ಬನ್ನಿ ಬನ್ನಿ ಫೋನ್ ನೀವು ಆಲ್ಮೋಸ್ಟ್ ನೋಡ್ಬೋದು ನೀವು ಏನಂತ ಹೇಳ್ಬಿಟ್ಟು ಆನ್ಲೈನ್ ನೋಡ್ತೀರಾ ನೀವು, ಗಾಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಆನ್ಲೈನ್ ಡಿಸ್ಕಸ್ ಮಾಡೋದಲ್ಲ. ಬನ್ನಿ ಒಂದ್ಸರಿ. ಮ್ಯಾಕ್ಸಿಮಮ್ ಎಷ್ಟು ಖರ್ಚಾಗ್ಬೋದು ಸರ್ ನಿಮಗೊಂದು 1,000 ರೂಪಾಯಿ ಖರ್ಚಾಗ್ಬೋದಾ? ಒಂದು ದಿನಕ್ಕೆ ಖರ್ಚು ಅನ್ಕೊಳ್ಳಿ ಸರ್. ನೀವು ಬನ್ನಿ ಡೈರೆಕ್ಟಾಗಿ ಒಂದ್ಸರಿ ವಿಸಿಟ್ ಮಾಡಿ, ನೀವು ನೋಡಿ, ನಿಮ್ಗೆ ಅವಾಗ ನಿಮಗೆ ಯಾವ ಥರ ಅಂತ ಸೆಟ್ ಆಗುತ್ತೆ. ಅದಾದಮೇಲೆ ನೀವು ಅವಶ್ಯಕತೆನೇ ಇಲ್ಲ ಸರ್ ಬರೋದು. ಫೋನ್ ಮಾಡಿ ಹೇಳಿ, ಗಾಡಿಗೆ ಒಂದು 2,000 ರೂಪಾಯಿ ಅಡ್ವಾನ್ಸ್ ಹಾಕ್ಬಿಟ್ಟು ಸರ್ ಫೋನ್ ಮಾಡಿ ಹೇಳಿ, ಈ ಥರ ಗಾಡಿ ನಂಗೆ ಬೇಕು ಅಂತ ಹೇಳ್ಬಿಟ್ಟು 100% ನಿಮಗೋಸ್ಕರ ತಿಕ್ಕಿರ್ತಾರೆ. ನಾನು 2,000 ರೂಪಾಯಿ ಹಾಕಿ 2 ತಿಂಗಳಾಯಿತು, ಇವತ್ತವರೆಗೂ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ನನಗೆ. ಅದಾದಮೇಲೆ ನಾನು ಮೊನ್ನೆ ಗಾಡಿ ನೋಡಿದೆ, ನಂಗೆ ಬೇಕು ಅಂತ ಹೇಳ್ಬಿಟ್ಟು ಅಮೌಂಟ್ ಹಾಕಿದೆ ನಾನು. ಆಲ್ಮೋಸ್ಟ್ ಒಂದು ತಿಂಗಳಾಯ್ತು ಅಮೌಂಟ್ ಹಾಕಿ ನಾನು. ಇವಾಗ ಬರ್ತಾಯಿದ್ದೀನಿ ನಾನು, ನನ್ನ ಬರೋಕ್ಕಾಗಿಲ್ಲ ನನಗೆ. ಸೊ ಗಾಡಿ ಇವತ್ತವರೆಗೂ ನಾನು ಸೇಫಾಗಿ ನನಗೋಸ್ಕರ ಡೈಲಿ ಒರೆಸಿ ಒರೆಸಿ ನಿಲ್ಲಿಸ್ತಾ ಇದ್ದಾರೆ ಅಷ್ಟೇ. ಸೊ ಇದರ ಅರ್ಥ ಮಾಡ್ಕೊಳ್ಳಿ ನೀವು, amount is not a big matter ಅಷ್ಟೇ. Thank you.
ಹಾಗಾಗಿ ನಮಗೆ ತುಂಬಾ ಖುಷಿ ಆಗ್ತದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಿರುವ ನಿಮಗೆ ಈ ವಿಡಿಯೋ ಖುಷಿ ಆಗಿದ್ರೆ, ಅಂದರೆ ನಾಲ್ಕನೇ ಬಾರಿ ಬೆಂಗಳೂರಿನಿಂದ ಶಂಕರ್ ಸರ್ ಅವರು ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ 15,000 ರೂಪಾಯಿ ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಬಂದವರು 50,000 ರೂಪಾಯಿ ಪ್ಲಸ್ ಹಾಗೆ ಎರಡು ವೆಹಿಕಲನ್ನು ಕೂಡ ಇವತ್ತು ಪರ್ಚೇಸ್ ಮಾಡ್ತಿದ್ದಾರೆ.
Nearly 1 lakh
1 lakh ಹತ್ರ ಹತ್ರದ ಎರಡು ಗಾಡಿಗಳನ್ನು ಪರ್ಚೇಸ್, ಟೋಟಲ್ 1 ಲಕ್ಷ ಹತ್ರ ಹತ್ರ, ಟೋಟಲ್ 1 ಲಕ್ಷ ಹತ್ರ ಹತ್ರ ಆಗ್ತಾ ಬಂದಿದೆ. ಈ ಒಳ್ಳೆ ಮಾಡಲ್ ಎರಡು ಗಾಡಿಯನ್ನು ಪರ್ಚೇಸ್ ಮಾಡ್ತಿದ್ದಾರೆ.
ನಿಮಗೆ ಸ್ಪಾಟ್ ಕ್ಯಾಶಲ್ಲಿ ನಿಮ್ಗೆ ಕೊಟ್ಬಿಟ್ಟು ತೊಗೊಂಡು one time Settle ಅಲ್ಲ, ಒನ್ ಟೈಮ್ ಸೆಟಲ್ಮೆಂಟ್ಗಿಂತ ಏನು ಗೊತ್ತಾ, ಮೈನು ಜನ ಏನು ಅನ್ಕೊಂತಾರೆ ಅಂತ ಹೇಳಿದ್ರೆ ಮೋಸ್ಟ್ಲಿ ಅದಕ್ಕೂ ಇವಾಗ ಕಮ್ಮಿ ರೇಟಲ್ಲಿ ಕೊಡ್ತಾ ಇರಲ್ವಾ, ಸೊ ಇನ್ಸ್ಟಾಲ್ಮೆಂಟಲ್ಲಿ ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡಿ.
ಹಾಂ, one time settlement, okay okay. ಅದು ನೀವು ಯಾವಾಗಲೂ ಬಂದರೆ ಒನ್ ಟೈಮ್ ಸೆಟಲ್ಮೆಂಟ್ ಸರ್, ಅದಕ್ಕೆ ಎಲ್ಲ ಹೇಳಲಿಕ್ಕಿಲ್ಲ.
ಫಸ್ಟ್ ಆಫ್ ಆಲ್ ನೀವು ಅದನ್ನ ಅನ್ಕೊಳ್ಳಿ ಫಸ್ಟ್. ನೀವು ಕ್ಲಿಯರಾಗಿ ನೀವು ಅಮೌಂಟ್ ತೊಗೊಂಬನ್ನಿ, ಹೆಚ್ಚು ಕಡಿಮೆ ಮಾತಾಡಿ ಸ್ಪಾಟಲ್ಲಿ ತೊಗೊಂಡೋಗ್ಬಿಡ್ರಿ. ಇವತ್ತು ಬೆಳಗ್ಗೆ ಇವಾಗ ಯಾರೋ ಬಂದಿರೋ ಆಲ್ಮೋಸ್ಟ್ ಬೇರೆ ಬಿಜಾಪುರದಿಂದ ಬಂದಿರೋ ಇವತ್ತು ಸ್ನೇಹಿತರು ಬಂದಿರೋ ಇವತ್ತು, ಅವರು ಪರಿಚಯ ಮಾಡ್ಕೊಂಡೆ. ತುಂಬ 1,000 ರೂಪಾಯಿ ಹೆಚ್ಚು ಕಡಿಮೆ ಮಾತಾಡೋರು ಕೊನೆಗೆ ಲಾಸ್ಟ್ ಮೂಮೆಂಟಲ್ಲಿ ಅವ್ರಿಗೆ ಏನು ಗೊತ್ತಾ, ಖುಷಿಯಾಗಿ ತೊಗೊಂಡೋದ್ರು ಗಾಡಿ. ನಂಗೆ ತುಂಬ ಖುಷಿ ಆಯ್ತು ನನಗೆ. ಅವರು ಯಾರು ಅಂತಲೇ ಗೊತ್ತಾಗಿಲ್ಲ, ಇವತ್ತು ಬಂದಿದ್ರು ಫಸ್ಟ್ ಟೈಮ್ ನಾನು ನೋಡಿದೆ ಅವ್ರನ್ನ. ಅವ್ರು ಹೇಳಿದ್ರಂತೆ ಆಲ್ಮೋಸ್ಟ್ ನಾನು ನೋಡಿಯಾರಂತೆ, ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ನೋಡಿಯಾರಂತೆ ನನ್ನ. ಆಮೇಲೆ ಹೇಳಿದೆ ಅವ್ರಿಗೆ, ಸರ್ ಬನ್ನಿ ಏನೋ ಹೆಚ್ಚು ಕಡಿಮೆ ಮಾತಾಡೋಣ ಅಂತ ಹೇಳಿದೆ. ಮಾತಾಡ್ಬಿಡಿ ಇವತ್ತು ತೊಗೊಂಡವ್ರು ಅವ್ರನ್ನು. ಸೊ ಖುಷಿಯಾಗಿ ತೊಗೊಂಡವ್ರು. ಇಷ್ಟೇ ಮೇಯ್ನ್ ಬೇಕಾಗಿರೋದು, ಖುಷಿ ಇಂಪಾರ್ಟೆಂಟ್. ನೀವು ಬರೋದೆಲ್ಲ ಇಂಪಾರ್ಟೆಂಟ್, ನೀವು ಬಂದಾದ್ಮೇಲೆ ಇಲ್ಲಿ ಮಾಡ್ತೀರಾ ಗೊತ್ತಾ, ಮಾತಾಡ್ಬಿಟ್ಟು ತೊಗೊಂಡೋಗ್ತೀರಾ ಗೊತ್ತಾ, ಆ ಖುಷಿ ಒಂದು ಬೇಕಾಗಿರೋದು. ಬನ್ನಿ ದಯವಿಟ್ಟು.
ನನಗೆ ಮತ್ತೊಂದು ವಿಶೇಷತೆಯಾಗಿ ನಿಮ್ಮಲ್ಲಿ ಹೇಳಲಿಕ್ಕಿರೋದು, ಇವರು ಯಾವಾಗಲೂ ಬರುವಾಗಲೂ ಕೂಡ ಇಲ್ಲಿ 3-4 ಟೀಮ್ ಇದ್ದೇ ಇರುತ್ತದೆ. ಬಿಜಾಪುರ, ಕೊಪ್ಪಳ, ಅವತ್ತು ಬಂದಾಗ 4-5 ಟೀಮ್ ಇದ್ದರು.
100% ಆಲ್ಮೋಸ್ಟ್ ಮೈಸೂರವರು ಇದ್ದರು, ಹಾಸನವರಿದ್ದರು, ಬೆಳ್ತಂಗಡಿಯವರಿದ್ದರು, ಉಡುಪಿ.
ಮೈಸೂರವರಿದ್ದರು, ಬೆಂಗಳೂರು, ಹಾಸನ, ನಮ್ಮ ಉಡುಪಿ, ಮಂಡ್ಯ.
ಹೌದು,
ಅವತ್ತಿವರು ಬರುವಾಗ 5 ಟೀಮಿಂದ ವಿಸಿಟ್ ಮಾಡಿದ್ರು, ಇವರು ಕೂಡ ಬಂದಿದ್ದರು. ಇವರು ಇವತ್ತು ವಿಸಿಟ್ ಮಾಡೋದಾಗಲಿ ನನಗೆ ತುಂಬ ಅದೇನೋ ಒಂದು ವಿಚಿತ್ರ ಆಗಿ ನನಗೆ ಅನಿಸ್ತಾ ಇದೆ. ಇವತ್ತು ಲಕ್ಕಿ, ಅದೇ ಅದೇ ಇವರು ಇವತ್ತು ವಿಸಿಟ್ ಮಾಡಿದಾಗಲೂ ಹಾಗೆ ಬಿಜಾಪುರದಿಂದ ಬಂದಿದ್ದರು, ಹಾಗೆ ಕೊಪ್ಪಳದಿಂದ, ಕುಷ್ಟಗಿ ತಾಲೂಕಿನಿಂದ ಬಂದಿದ್ದರು, ನಮ್ಮ ಲೋಕಲ್ನ ಬಂದಿದ್ದರು.
ಲಕ್ಕಿಯಾಗಿ
ಇವರು ಕೂಡ ಇವತ್ತು ವಿಸಿಟ್ ಮಾಡಿದ್ದಾರೆ. ತುಂಬಾ ನಮಗೆ ಖುಷಿ ಆಗ್ತಿದೆ. ಹಾಗಾಗಿ
ಗಾಡಿ ಬೇರೆಯವ್ರು ತೊಗೋಬೇಕಾಗಿತ್ತು. ಸೊ ಸೇಮ್ ಪ್ರೈಸ್ ಅವ್ರು ಏನು ಮಾತಾಡಿದ್ರು ಅದೇ ಪ್ರೈಸ್ ನನಗೆ ಕೊಟ್ಬಿಟ್ರು.
ಹೌದೌದು ಹೌದೌದು, ಕರೆಕ್ಟ್ ಕರೆಕ್ಟ್.
55,000 ರೂಪಾಯಿ ಕಮ್ಮಿ ಹೇಳಿಲ್ಲ ಅವರು. ಓಪನ್ ಆಗಿದೆ ಸರ್.
ಬೇರೆ ಹೋಗುವ ಗಾಡಿನ ಇವರಿಗೆ ಇವಾಗ ಕೊಡ್ತಾ ಇದ್ದೇನೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ.
2021 model sir. Insurance 2026ರವರೆಗೂ ಇದೆ, ಇನ್ಶೂರೆನ್ಸ್ 2026ರವರೆಗೂ ಇದೆ. ಆ್ಯಂಡ್ ಫಸ್ಟ್ ಪಾರ್ಟಿ
ಅದರಲ್ಲ ಸರ್, ಅಂದರೆ ಎಲ್ಲರೂ ರೇಟ್ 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 ಕೇಳ್ತಾರೆ. ರೇಟ್ ಹೇಳ್ತೀರಾ ನೀವು ಇದರದ್ದು?
ಖಂಡಿತ ಸರ್ ಹೇಳ್ತೀನಿ. ಇದರಲ್ಲಿ ಏನಿದೆ
ಅಂದರೆ ನಾನು ಎಲ್ಲರದ್ದು ರೇಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ, ತೆಕ್ಕೊಂಡು ಹೋಗುವವರು ಇಷ್ಟಪಡಲ್ಲ. ಇವರು ಇಷ್ಟಪಟ್ಟರೆ ಇವರು ಹೇಳ್ತಾರೆ. ಸರ್ ನೀವು ಹೇಳ್ತೀರಾ?
ಅಲ್ಲ, ನೀವು ಕಡಿಮೆ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಅದೇ ಪ್ರೈಸ್ ಹೇಳ ನಾನು.
ಕೊಟ್ಟರೆ ರೇಟ್ ಹೇಳಿ.
47 ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಏನಕ್ಕೆ ಅಂತ ಹೇಳಿದ್ರೆ ಒಂದೇ ಹೇಳಿದವರು, ಸ್ಪಾಟ್ ಕ್ಯಾಶ್ ಸರ್. ನಾವು ಒಂದೇ ಸ್ಪಾಟ್ ಕ್ಯಾಶ್, ಯಾಕೆಂದರೆ ಅವರು ಯಾವುದು ವ್ಯವಹಾರ ಮಾಡೋಕೆ ಹೋಗಲ್ಲ ಅವರು. ನಾನು ಆ್ಯಕ್ಚುಲಿ ಹೇಳಿದೆ, ಸರ್ ಲೋನ್ ಗೀನ್ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸರ್ ನಾನು ನೀವು ಏನು ನಮ್ಮದು ಲೋನ್ ತಲೆನೋವು ಇರಲ್ಲ ನಮಗೆ, ಆ ಕಿರಿಕಿರಿ ಬೇಡ ನಮಗೆ, ನಮ್ಗೆ ಇಲ್ಲಿ ಕೆರ್ಕೊಳ್ಳೋಕೆ ಪುರ್ಸೊತ್ತಿಲ್ಲ ಪಾಪ, ಇದರಲ್ಲಿ ನೀನು ಲೋನ್ ಇಲ್ಲ ಸರ್ ಮಾಡಿಸ್ಕೊಳ್ಳೋಣ ನಾವು, ನೀವು ಮಾಡಿಸ್ಕೊಡಿ ಅಂತ ಹೇಳಿದ್ರು. ನಾನು ಒಂದು ಒಳ್ಳೆ ಫ್ರೆಂಡ್ಗೆ ಯಾರೋ ಬೆಂಗಳೂರಲ್ಲಿ ನಾನು ಕಾಲ್ ಮಾಡಿದೆ, ಅವ್ರಿಗೆ ಹೇಳಿದೆ ಈ ಥರ ಲೋನ್ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿಸ್ಕೊಡ್ತಾ ಇದ್ದಾರೆ. ಅದರಿಂದ ನಾನು ತೊಗೊಂಡೋಗ್ತಾ ಇದ್ದೀನಿ. ನಾನು ಇವಾಗ ಫುಲ್ ಕ್ಯಾಶ್ ನಾನು ಬೇರೆ ಅವ್ರ ಹತ್ರ ತೊಗೊಂಡೆ ಆರಾಮಾಗಿ ತೊಗೊಂಡೋಗ್ತಾ ಇದ್ದೀನಿ. ಇವಾಗ ತೊಗೊಂಡು ನಾನು ಲೋನ್ ಮಾಡಿಸ್ಕೊತೀನಿ. ಅದು ಆ್ಯಕ್ಚುಲಿ ಹೇಳ್ಬೇಕು ಅಂತ ನಾನು ನಿಮ್ಗೆ ಹೇಳೋದು ಮರ್ತೋದೆ ನಾನು. ಈ ಗಾಡಿ ಬಂದು ನಾನು ತೊಗೊಂಡ್ರೆ 47ಕ್ಕೆ, ಆದರೆ ನನಗೆ ಲೋನ್ ಹಾಕ್ಬೋದು ಎಷ್ಟು ಗೊತ್ತಾ? 55,000 ರೂಪಾಯಿ. 55,000 ರೂಪಾಯಿ ಲೋನ್ ಆಗ್ತಾಯಿದೆ ಇವಾಗ. ಯೋಚನೆ ಮಾಡಿರಿ, ಯಾರು ಇವಾಗ ಒಳ್ಳೆ, ಯಾರು ಬೆನಿಫಿಟಲ್ಲಿ ಇದ್ದಾರೆ, ಯಾರು ಲಾಸಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು.
ಅಯ್ಯೋ, ಹೇಳೇ ಬಿಟ್ರು, ರೇಟ್ ಹೇಳೇ ಬಿಟ್ರು. ಕೇಳ್ತಾನೆ ಇದ್ದೀರಾ ರೇಟ್ ಎಷ್ಟು, ರೇಟ್ ಎಷ್ಟು, ರೇಟ್ ಎಷ್ಟು, ಎಷ್ಟಕ್ಕೆ ತಗೊಂಡೋದ್ರಿ? ಯಾರೂ ಹೇಳಲಿಕ್ಕೆ ಇಷ್ಟಪಡಲ್ಲ ನಾನು.
21 ಮಾಡಲು 2026 ಇನ್ಶೂರೆನ್ಸ್ ಇದೆ.
ಎಸ್ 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 ನೋಡಿ ಫ್ರೆಂಡ್ಸ್, ನಮ್ಮ ಶೋರೂಮಿಂದ ಯಾರು ವೆಹಿಕಲ್ ಖರೀದಿ ಮಾಡಿದ್ರು ರೇಟ್ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ತಗೊಂಡು ಹೋಗುವವರು ಹೇಳ್ತಾರೆ, ನಮ್ಮ ವಿಡಿಯೋ ಎಲ್ಲರಲ್ಲಿ ಯಾರೆಲ್ಲ ನೋಡ್ತಾರೆ, ನಾವು ವೆಹಿಕಲ್ ತಗೊಂಡು ಹೋಗುವ ಈ ವಿಡಿಯೋ ಎಲ್ಲರೂ ನೋಡ್ತಾರೆ. ಹಾಗೆ ರೇಟ್ ಹೇಳುದು ಬೇಡ ಅಂತ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾರೆ. ಹಾಗೆ ಇವರು ಹೇಳ್ತಾರೆ ನಾನು ಹೇಳೇ ಬಿಡ್ತೀನಿ, ಅದಕ್ಕೇನಿಲ್ಲ ಅಂತ. ಹಾಗಾಗಿ ಇವರ ಒಪ್ಪಿಗೆ ಇದ್ದಿದ್ದರಿಂದ ಹಾಗೆ ಇವತ್ತು ಇವರು ರೇಟ್ ಹೇಳೇ ಬಿಟ್ಟರು. 21 ಮಾಡೆಲ್, 2021 ಲಾಸ್ಟ್, 22 ಹತ್ರ ಹತ್ರ 21 ಮಾಡೆಲ್ 47,000 ರೂಪಾಯಿಗೆ ಕರ್ನಾಟಕದಲ್ಲಿ ಸಿಗಲ್ಲ ನಾನು ಹೇಳ್ತೇನೆ. ಸಿಗುತ್ತಾ ಸರ್?
ಎಲ್ಲೂ ಯಾವುದು
ಸಿಗಲ್ಲ. 55,000 ರೂಪಾಯಿ EMI loan ಆಗುತ್ತೆ ಇದಕ್ಕೆ. 55,000 ರೂಪಾಯಿ ಇದಕ್ಕೆ ಲೋನ್ ಆಗುತ್ತದೆ. ನಾನು ಇವರಿಗೆ 40 ಕೊಡ್ತಿದ್ದಾರೆ. ಏನು ನಮಗೆ ಲೋನ್ ಮಾಡಿ 55,000 ರೂಪಾಯಿಗೆ ಮಾರ್ಲಿಕ್ಕೆ ಆಗೋದಿಲ್ವಾ? 10,000 ರೂಪಾಯಿ ಡೌನ್ ಪೇಮೆಂಟ್ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂದರೆ ಲೋನ್ ಫೆಸಿಲಿಟಿಗೆ ನಾವಿಲ್ಲ. ಈ ಕಿರಿಕಿರಿ ಕುತ್ಕೊಂಡು 3 ದಿನ 4 ದಿನ ವೆಯ್ಟ್ ಮಾಡಿಲ್ಲ. ನಮಗೆ ಇಲ್ಲಿ ಶೋರೂಮಲ್ಲಿ ವೆಹಿಕಲ್ ಇಡ್ಲಿಕ್ಕೆ ಟೈಮಿಲ್ಲ, ಬಂದಾಗೆ ಹೋಗ್ತದೆ. ಮತ್ತು EM ಮಾಡಲಿಕ್ಕೆ ಎಲ್ಲಿ ಫ್ರೆಂಡ್ಸ್ ಟೈಮೇ ಇಲ್ಲ, ಟೈಮೇ ಇಲ್ಲ, ಟೈಮೇ ಇಲ್ಲ ನಮಗೆ.
ಅಲ್ಲ, ಬರೋ ಬರೋ ಸ್ನೇಹಿತರಿಗೆ ನೀವು ಗಾಡಿ ತೊಗೊಂಬರ್ಬೇಕಪ್ಪ ಅಷ್ಟೇ.
ಇಲ್ಲಿ ಇಟ್ಟಾಗೆ ಹೋಗ್ತದೆ. ಮತ್ತು ಎಲ್ಲಿ EMI ಈ ಕಿರಿಕಿರಿಗೆ ನಾವಿಲ್ಲ. ಒನ್ ಟೈಮ್ ಸೆಟಲ್ಮೆಂಟಲ್ಲಿ ನಾವು ವೆಹಿಕಲ್ ಕೊಡ್ತಿದ್ದೇವೆ. ಒನ್ ಟೈಮ್ ಸೆಟಲ್ಮೆಂಟಲ್ಲಿ ಯಾರು ವೆಹಿಕಲ್ ಖರೀದಿ ಮಾಡ್ತಾರೋ ಒಳ್ಳೆ ಗುಡ್ ಆಫರ್ ಮಾಡಿ, ಗುಡ್ ಪ್ರೈಸ್ ಮಾಡಿ, ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ.
ಟೇಬಲ್ ಕ್ಯಾಶ್.
ಟೇಬಲ್ ಕ್ಯಾಶ್ ಒನ್ ಟೈಮಲ್ಲಿ ಯಾರು ಬಂದರೂ ಅವರಿಗೆ ಒಳ್ಳೆ ಆಫರ್ ಮಾಡಿ ನಾವು ಕೊಡ್ತಾ ಇದ್ದೇವೆ, ಒಳ್ಳೆ ಪ್ರೈಸ್ಗೆ ಮಾಡಿ ವೆಹಿಕಲ್ ಕೊಡ್ತಾ ಇದ್ದೇವೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಾರೆ. ಹಾಗಾಗಿ ಇವತ್ತು ಶಂಕರ್ ನಾರಾಯಣ ಸರ್ ಅವರು ನಮ್ಮ ಶೋರೂಮಿಗೆ ಬೆಂಗಳೂರಿನಿಂದ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಒಂದಲ್ಲ ಎರಡು ವೆಹಿಕಲನ್ನು ಪರ್ಚೇಸ್ ಮಾಡ್ತಿದ್ದಾರೆ. ಈ ಶಂಕರ್ ಸರ್ ಅವರು ನಮ್ಮ ಶೋರೂಮಿಗೆ ಇವತ್ತು ವಿಸಿಟ್ ಮಾಡಿ ಎರಡು ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ವಿಡಿಯೋ ನೋಡ್ತಿರೋ ಫ್ರೆಂಡ್ಸ್ಗೆಲ್ಲ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಾ, ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕಾ? ಹಾಗಾದರೆ ಎರಡು ಡಿಸ್ಪ್ಲೇ ಮೇಲೆ 2 3 4 ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ.
ನೀವು ಯಾರ್ಯಾರು ಇದ್ದಾರೆ ದಯವಿಟ್ಟು ಇದೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ ನಾನು ಆಗಲೇ ಹೇಳಿದೆ ನಾನು. ನೋಡಿ, ನಾನು ಇವತ್ತು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಟೋಟಲ್ ಎಷ್ಟು ಜನ ಸ್ಟಾಫ್ ಇದ್ದಾರೆ ಸರ್ ನಿಮ್ಮ ಹತ್ರ?
6
ಎಷ್ಟು ಕಾಂಟ್ಯಾಕ್ಟ್ ನಂಬರ್ ಹಾಕ್ಬೋದು ನೀವು ಅದರಲ್ಲಿ?
4 5 4 ಅಷ್ಟೇ, 2 3 4.
ಸರಿ ಸರ್, ಓಕೆ, ನಿಮ್ಮ ನಂಬರ್ ಬಿಟ್ಟು, ಯಾಕೆಂದರೆ ಬಶೀರ್ ಬೈ ಆ್ಯಂಡ್ ಇನ್ನೊಬ್ಬರು ಶಬೀರಾ
ಬಶೀರ್ ಬೈ, ಹಾಗೆ ಮುನೀರು, ತುಂಬ ಜನ ಇದ್ದಾರೆ.
ಹ್ಞೂ, ಮುನೀರ್ ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ನಂಬರ್ ಇವತ್ತು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾಗೆ manager, general manager, sales manager.
ಅವ್ರ ಹೆಸರು, ಅವ್ರು ಏನು ಪೊಸಿಷನ್ನು, ಅದನ್ನು ಇವತ್ತು ನಾನು ಇವ್ರಿಗೆ ಹೇಳಿದ್ದೀನಿ. ಸೊ ಆಗ್ತಾರೆ ಇವತ್ತು. ಆ್ಯಂಡ್ ನಿಮ್ಗೆ ಲೊಕೇಶನ್ನು, ವಾಟ್ಸಪ್ ಗ್ರೂಪು ಎಲ್ಲ ಇನ್ನೊಂದು ಸರಿ ಹಾಕ್ತಾರೆ. ನಿಮ್ಗೆ ಗೊತ್ತಿರೋದು ಇಷ್ಟೇ ಮಾತ್ರ ಮಾಡೋಕೆ ಹೋಗಬೇಡಿ. ನೀವು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಯಾಕೆಂದರೆ ಬಡವರು ಪಾಪ ತುಂಬ ಜನ ಇರ್ತಾರೆ, ಹೊಸ ಗಾಡಿ ತೊಗೊಳಕ್ಕಲ್ಲ ಅವ್ರ ಕೈಲಿ. ಹೋಗ್ಬಿಟ್ಟು ಶೋರೂಮಲ್ಲಿ ತೊಗೊಳೋದಕ್ಕಿಂತ ಬೆಸ್ಟ್ ಐಡಿಯಾ ಹೇಳ್ತಾರೆ ನಮಗೆ. ಶೋರೂಮಲ್ಲಿ ತೊಗೊಂಡೋಗಿ ಮಾರೋದಕ್ಕಿಂತ ಇಲ್ಲಿ ತೊಗೊಂಡು ಮಾರ್ರಿ, ಯಾರೋ ಇಲ್ದಿರೋ ತೊಗೊಂಡೋಗ್ಲಿ ಬಂದು ಇಲ್ಲಿ ಬಂದು ತೊಗೊಳ್ಳಿ. ಏನೋ ಇಲ್ದಿರೋ ನೀವು ಶೋರೂಮಲ್ಲಿ ತೊಗೊಳಕ್ಕಾಗಿಲ್ಲ, ನೀವು ಇಲ್ಲಿ ಬಂದು ತೊಗೊಳ್ಳಿ. ನೀವು ಯಾಕೆ ಅಷ್ಟು ಕಷ್ಟಪಡ್ತೀರಾ ನೀವು? ಬೆಸ್ಟ್ ಅಲ್ವಾ ಅದು? ಸೊ ಇಲ್ಲಿ ಇವರು ಅಷ್ಟೇ ನಿಮಗೋಸ್ಕರ ಇಲ್ಲಿ ನನಗೋಸ್ಕರ ಬಂದು ಹುಡುಕಿ ಗಾಡಿಗಳನ್ನೆಲ್ಲ ತೊಗೊಂಬಂದು ನಮ್ಗೆ ಕೊಡ್ತಾ ಇರೋ ರೀಸನ್ ಒಂದೇ, ಅವ್ರು ಮ್ಯಾಕ್ಸಿಮಮ್ ಎಷ್ಟು ಸಿಗ್ಬೋದು ಅಂದ್ಕೊಂಡಿದ್ದೀರಾ ನೀವು? ಯೋಚನೆ ಮಾಡಿ ನೀವೇನೆ. ಕಮ್ಮಿ ಕೊಡೋದಲ್ಲ ಇಲ್ಲಿ ಉದ್ದೇಶ, ಅವ್ರಿಗೆ ಬೇಕಾಗಿರೋದು ಹೆಂಗೆ ಗೊತ್ತಾ ಉದ್ದೇಶ ಇಲ್ಲಿ ಇನ್ ಫ್ಯೂಚರು ಏನು ಎಲ್ಲ ಇವರು ಒಂದು ಬೆಳಿಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಬೆಳೆಸೋಣ ಬನ್ನಿ. ಇಷ್ಟೇ ಕೇಳೋದು ನಿಮ್ಮ ಹತ್ರ ನಾನು. ಬೆಳಿಬೇಕು ಅಂತ ಇದ್ದಾರೆ, ಬೆಳೆಸೋಣ, ಎಷ್ಟಾಗೋದಷ್ಟು ಬೆಳೆಸೋಣ. ಆ್ಯಂಡ್ ಬೆಂಗಳೂರಲ್ಲಿ ಬ್ರಾಂಚ್ ಓಪನ್ ಮಾಡೋಣ ಅಂತ ಒಂದು ಐಡಿಯಾ ನಡೀತಾ ಇತ್ತು ನಮ್ಮದು. ಸೊ ಆಲ್ಮೋಸ್ಟ್ ಇನ್ನು ಅತಿ ಶೀಘ್ರವೇ ಅದು ಪ್ಲ್ಯಾನಿಂಗಲ್ಲಿದೆ ನಮ್ಮದು. ಆಗ ಆಗ್ಬೋದು, ಆಗಲಿ ಅಂತ ನಿಮ್ಮ ಒಂದು ಆಶೀರ್ವಾದ ಇರಲಿ. ಸೊ ಯಾರು ಆಗಲಿ ಅಂತೀರೋ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರುಗಳಿಗೆಲ್ಲರೂ ಶೇರ್ ಮಾಡಿ. ಮತ್ತು ನಿಮ್ಮ ಒಂದು ಬೀಳ್ಕೊಡುಗೆಗೋಸ್ಕರ ಕಾಯ್ಕೊಂಡಿರ್ತೀನಿ. ನೆಕ್ಸ್ಟು ಅತಿ ಶೀಘ್ರ ಬಂದು ಇನ್ನೊಂದೆರಡು ಗಾಡಿ ತೊಗೊಂಡೋಗ್ಲಿ ಅಂತ ಹೇಳ್ಬಿಟ್ಟು thank you and thumbs up.
ಹಾಗಾಗಿ ನೋಡಿ ಗ್ರಾಹಕರೇ, ವಿಡಿಯೋ ನೋಡ್ತಿರುವ ವೀಕ್ಷಕರೇ, ಗ್ರಾಹಕರೇ, ಫ್ರೆಂಡ್ಸ್ಗಳೇ, ಹಾಗಾಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಾ? ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಾದ್ರೆ ಡಿಸ್ಪ್ಲೇ ಮೇಲೆ 2 3 4 ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಕೂಡ ಹಾಕಿರ್ತೇನೆ. ನಾನು ತೆಗೆಯುವುದು ರೇರ್, ಸ್ವಲ್ಪ ಬ್ಯುಸಿ ಇರೋ ಕಾರಣ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೇನೆ. ಹಾಗಾಗಿ ಯಾವುದಕ್ಕಾದರೂ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡಿ, ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ. ನಿಮಗೆ ಯಾವುದಾದ್ರೂ ಇಷ್ಟವಾದರೆ ವೆಹಿಕಲನ್ನು ಪರ್ಚೇಸ್ ಮಾಡಿಕೊಂಡು ಹೋಗಿ. ನಾವು ಕೊಡುವ ರೇಟ್ ನಿಮಗೆ ಸ್ಯಾಟಿಸ್ಫೈಡ್ ಆಗ್ತದಾ, ಖುಷಿ ಆಗ್ತದಾ? ನಿಮ್ಮ ಊರಿಗಿಂತನೋ ನೀವು ಎಲ್ಲಿ ವೆಹಿಕಲ್ ಹುಡುಕ್ತಿರ್ತೀರೋ ಅದಕ್ಕಿಂತ ನಿಮಗೆ ಕಮ್ಮಿಯಲ್ಲಿ ಸಿಗುತ್ತಾ, ಅಲ್ಲ ನಿಮಗೆ ಇಷ್ಟಪಡುವ ರೀತಿಯಲ್ಲಿ ರೇಟ್ಗಳು ಕಡಿಮೆಯಾಗಿ ಸಿಗುತ್ತಾ? ಆಗುದಾದರೆ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಹಾಗಾಗಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ, ವಿಸಿಟ್ ಮಾಡಿ, ವಿಸಿಟ್ ಮಾಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಹಲವು ರೀತಿಯಲ್ಲಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಎರಡನೇ ಶೋರೂಮನ್ನು ನಿಮಗೆ ನೋಡಬಹುದು. ಎಸ್.
ಎಲ್ಲ ಎಲ್ಲ ಲೈಟ್ ಹಾಕಿ. ಹಾಂ, ಪೂರ ಪಾಡ್ಲೆ.